ಹಾಯ್, ನಾನು ವಿಡಿಯೋ ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ರಾತ್ರಿ ಎಂಟು ಗಂಟೆಯಿಂದ. ಈಗೇನಪ್ಪ ಕತ್ಲೆಯಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಳೆ ಅನ್ಕೊಂಬೇಡಿ, ಮಳೆ ಹುಯ್ತೈತೆ, ಹಗಲೊತ್ತು ಬಿಡಲ್ಲ ನೈಟೊತ್ತು ಬಿಡಲ್ಲ ಈ ಮಳೆ. ಒಳ್ಳೆ ರೋಸ್ ಆಗ್ಬಿಟ್ಟೈತೆ. ಹಸ್ಗಳೆಲ್ಲ ನೆನೀತಾವೆ, ಹಸ್ಗಳೆಲ್ಲ ಒಳಗೆ ಕಟ್ಟಾಕ್ಬೇಕು. ಏನು ಕಟ್ಟಾಕಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಜಿಡಿ ಥರ ಅನಿತೈತೆ, ಜೋರಾಗೇನು ಹುಯ್ತಲ್ಲ. ಅಲ್ಲಿ ಮೂರು ದಿವಸ ಆಗಿತ್ತು ಒಳಗಡೆನೆ ಕಟ್ಟಿ ಕಟ್ಟಿ, ಪಾಪ ಅವಕ್ಕೂ ಕಾಲೆಲ್ಲ ಒಡ್ಡಾಡ್ದಲ್ಲೇ ಇದ್ದರೆ ಹಸ್ಗಳ ಕಾಲು ನಿಂತಂಗೆ ನಿಂತು ಒಂಥರ ಜವ್ ಹಿಡ್ದಂಗೆ ಆಗ್ಬಿಡ್ತದೆ. ಅದಕ್ಕೆ ಒಡ್ಡಾಡಲಿ ಅಂದ್ಬಿಟ್ಟು ಆಚೆ ಕಡೆ ಕಟ್ತಾ ಇವತ್ತು ಆಲೇ ಮೂರು ದಿವಸ ಆಗಿತ್ತು ಒಳಗಡೆನೇ ಕಟ್ಟಿ ಕಟ್ಟಿ. ಅದಕ್ಕೆ ಇವತ್ತು ಜಿಡಿ ಅನಿತಾ ಇದ್ರು ಒಳಗೆ ಕಟ್ಟಿಲ್ಲ, ಎಲ್ಲ ಇಲ್ಲೇ ಅವೆ. ಜೋರಾಗಿ ಉಯ್ಯೋ ಅಷ್ಟೊತ್ತಿಗೆ ಕಟ್ಟಾಕಬೇಕು. ಯಾರೆಲ್ಲ ಹೊಸ ವೀಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನನ್ನ ವೀಡಿಯೋ ನೋಡಿ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲರಿಗೂ ತುಂಬ thanks. ಎಮ್ಮೆ ಅಲ್ಲಿ ಕಟ್ಟಾಕಿದ್ದೀವಿ, ಹಸ್ಗಳೆಲ್ಲ ಇಲ್ಲವೇ ಎದ್ದು ನಿನ್ಕೊಂಬಿಟ್ಟವು ಮಳೆ ಹುಯ್ತಾರದಕ್ಕೆ. ಹೊಡಿ ಕಟ್ಟಾಕ್ತಾರೆ ಅಂತ ಕಟ್ಟಾಕ್ತಾ ಇಲ್ಲ, ಕಟ್ಟಾಕಲ್ಲ ಇವಾಗ. ಜೋರಾಗಿ ಬರಂಗಾದರೆ ಕಟ್ಟಾಕ್ಬೇಕು. ಕಮೆಂಟಲ್ಲಿ ಏನು ಕೆಲಸ ಅಂತ ಕೇಳಿದರು. ನಮ್ಮದು ನನ್ನ ಕೆಲಸ ಹೇಳ್ತೀನಿ, ನನ್ನ ಕೆಲಸ ಹಸದೇ, ಹಸಿನ ಕೆಲಸನೇ ನಂದು. ಬೆಳಿಗ್ಗೆ ಎದ್ದ ಅಂದರೆ ಹಸಿಂದೆ ಹಾಲು ಕರೆಯೋದು, ಅವಕ್ಕೆ ಮೇವು ಹಾಕೋದು, ತಿಂಡಿ ತಿನ್ನಿಸೋದು, ತಿರ್ಗಾ ಸಾಯಂಕಾಲ ಹಾಲು ಕರೆಯೋದು, ಸಗಣಿ ಎತ್ತೋದು, ಇದೇ ಕೆಲಸ ನಂದು. ಅದ್ರ ಮಧ್ಯದಲ್ಲಿ ನಾನು ಹೊಲ್ದಲ್ಲಿ ಹೊಲದ ಕೆಲಸನೂ ಮಾಡ್ತೀನಿ. ಏನು ಅಂದರೆ ಜೋಳ ಹಾಕೋದು, ಜೋಳ ಮುರಿಯೋದು, ಅದೆಲ್ಲ ಇರ್ತದೆ ಕೆಲಸ ಮಾಮೂಲಿ. ಒಟ್ನಲ್ಲಿ ನನ್ನ ಕೆಲಸ ಹಸ ನೋಡ್ಕೊಳ್ಳೋದು ಅಷ್ಟೇ. ನಾನೆಲ್ಲೂ ಹೊರಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ. ಕಮೆಂಟಲ್ಲಿ ಯಾರೋ ಹೇಳಿದ್ರು ಏನು ಕೆಲಸ ಮಾಡ್ತೀರಾ ಅಂತ, ಹಸಿನ ವೀಡಿಯೋನೇ ಹಾಕ್ತಿದ್ನಲ್ಲ ಅದಕ್ಕೋಸ್ಕರ ನಂದು ಏನು ಕೆಲಸನೂ ಇಲ್ಲ. ನಾನಂತೂ ಇಲ್ಲಿ ಗಂಟ ಹೊರಗಡೆ ಒಂದು ದಿವಸನೂ ಕೆಲ್ಸಕ್ಕೆ ಹೋಗಿಲ್ಲ. ಮನೆ ಕೆಲಸ ಆಯಿತು, ಈ ಹಸ್ಗಳು ನೋಡ್ಕೊಳ್ಳೋದಾಯ್ತು ಅಷ್ಟೇ. ಹೇಳ್ಬೇಕು ಅಂದರೆ ನಾನು ಮದುವೆ ಆಗಿದ್ದವಿಂದ ನಾನು ಒಂದು ವರ್ಷ ಒಬ್ಬರು ಮನೆಗೂ ಕೆಲ್ಸಕ್ಕೆ ಹೋಗಿಲ್ಲ, ಒಂದು ಹೊಲಕ್ಕೂ ಕೆಲ್ಸಕ್ಕೆ ಹೋಗಿಲ್ಲ. ಕೆಲ್ಸಕ್ಕೆ ಹೋಗಿ ಬಿಟ್ಟೂ ಇಲ್ಲ ನಮ್ಮ ಮನೆಯವರು, ನಾನು ಹೋಗೂ ಇಲ್ಲ. ನಮ್ಮ ಎಮ್ಮೆ ಮನಗ್ಬಿಟ್ಟದೆ, ಮಳೆ ಹುಯ್ತದೆ. ಮೊದಲೇ ಸಾಂಗ್ ಅದಲ್ಲ ಅಣ್ಣವ್ರದ್ದು, ರಾಜ್ಕುಮಾರ್ದು, ಆ ಥರ ಐತೆ, ಆ ಥರ ಸಾಂಗ್ ನೆನ್ಪತ್ತದೆ. ಈ ಮಳೆ ಇಷ್ಟೊತ್ತಲ್ಲೂ ಬಿಡಲ್ಲ, ಬೆಳಗಿನ ಸಾಯಂಕಾಲ ಗಂಟೆ ಹೋಯ್ತದೆ, ತಿರ್ಗಾ ನೈಟುವ.
ಇದೇ ಕೆಲಸ. ಒಟ್ಟಿನಲ್ಲಿ ಆ ಮೇವೆಲ್ಲ ಹೊಂಚ್ಕೊಡ್ತಾರೆ, ಮೇವೆಲ್ಲ ಹೊಂಚಿ ಮ ಕೊಟ್ಬಿಟ್ಟೋಯ್ತಾರೆ ನನಗೆ. ಏನಾರು ಅವರು ಸರಿ ಪರಿ ಹೊಡಿಬೇಕು ಅಂದರೆ. ನಾನು ಬೆಳಿಗ್ಗೆ ಎದ್ದು ಎದ್ದು ಹಾಲು ಕರಿಗೆ ನಾಲ್ಕುವರೆಗೆ ಎದ್ದೊಳ್ತೀವಿ. ಹಸಿನಲ್ಲಿ ಹಾಲು ಕರೆದು ಸಗಣಿ ಎಲ್ಲ ಬಾಚಿ ಹಾಲು ಕರೆದು ಹತ್ತು ಆರು ಗಂಟೆಗೆ ಆಚೆ ಕಡೆ ಕಟ್ಟಾಕಿದ್ರೆ ಇನ್ನು ಹತ್ತು ಗಂಟೆ ಗಂಟ, ಬೆಳಗ್ಗೆ ಹತ್ತು ಗಂಟೆ ಗಂಟನೂ ಅಲ್ಲೇ ಇರ್ತವೆ. ಬೆಳಗ್ಗೆ ಆರು ಗಂಟೆ ಕಟ್ಟಾಕಿದ್ರೆ ಹತ್ತು ಗಂಟೆಗೆ ಒಳಗೆ ಕಟ್ತೀನಿ. ಆವಾಗ ಒಂದು ಸಲ ಬಿಗ್ಗೆಗೆ ಮೇವು ಹೊಡೆದು ಹಾಕಿದ್ರೆ ಇನ್ನು ಮಧ್ಯಾಹ್ನ ಎರಡು ಗಂಟೆಗೆ ಬಿಳೆ ನೀರು ಕುಡಿಸ್ತೀನಿ. ಬಿಳೆ ನೀರು ಕುಡಿತೇವೆ ನಮ್ಮ ಹಸುಗಳು, ಯಾವೇನು ಬಿಳೆ ನೀರು ಕುಡಿಯಲ್ಲ ಅಂತ ಏನಿಲ್ಲ, ಬಿಳೆ ನೀರು ಚೆನ್ನಾಗಿ ಕುಡಿತೇವೆ. ಬಿಳೆ ನೀರು ಕುಡಿಸ್ಬಿಟ್ಟು ತಿರ್ಗಾ ಎರಡು ಗಂಟೆಗೆ ಮೇವು ಹಾಕಿದ್ರೆ ತಿನ್ಕೊಂಡು ತಿರ್ಗಾ ಮೂರುವರೆಗೆ ತಿಂಡಿ ಮಡಗ್ತೀನಿ. ಬೆಳಿಗ್ಗೆ ಆರು ಗಂಟೆಗೆ ತಿಂಡಿ ಮಡಗಿದ್ರೆ ತಿರ್ಗಾ ಮಧ್ಯಾಹ್ನ ಮೂರುವರೆಗೆ ತಿಂಡಿ ಹಿಂಡಿ ಬೂಸ ಅದು ತಿಂದಾದರೆ ಮಲ್ಕ ಹಾಕೊಂಡು ಆರು ಗಂಟೆ ಐದೂವರೆ ಗಂಟೆ ಐದು ಗಂಟೆ ಗಂಟೆ ಮನೆ ಕತ್ತೇವೆ. ಆಮ್ಯಾಕೆ ಐದು ಗಂಟೆಯಲ್ಲೇ ಎದ್ದು ಎದ್ದೇಳಿಸ್ಬಿಟ್ಟು ಹಾಲು ಕರ್ಕೊಳ್ಳೋದು. ಐದು ಗಂಟೆಲಿ ಹಾಲು ಕರೆಯೋದು, ತಿರ್ಗಾ ತಿರ್ಗಾ ಆಚೆ ಕಡೆಗೆ ಆರು ಗಂಟೆಗೆ ಆಚೆ ಕಡೆ ಕಟ್ಟೋದು, ತಿರ್ಗಾ ಒಂಬತ್ತು ಗಂಟೆಗೆ ಒಳಗೆ ಕಟ್ಟೋದು ನೈಟು. ಇಷ್ಟೇ ನನ್ನ ಕೆಲಸ. ಅದ್ರ ಮಧ್ಯದಲ್ಲಿ ಸಗಣಿ ಬಾಚೋದು, ಅದಕ್ಕೆ ನೀರು ಕುಡಿಸೋದು, ತಿಂಡಿ ತಿನ್ನಿಸೋದು, ಮೇವು ಹಾಕೋದು, ಇದು ಇದ್ರ ಮಧ್ಯದಲ್ಲಿ ಮನೆ ಕೆಲಸ. ಅದ್ರ ಮಧ್ಯದಲ್ಲಿ ಹೊಲದ್ದು ಜೋಳ ಹಾಕೋದು, ಜೋಳ ಮುರಿಯೋದು, ಅದೇನು ಎನಿ ಟೈಮ್ ಇರಲ್ಲ, ಯಾವಾಗಲೂ ಒಂದೊಂದು ಟೈಮ್ ಇರ್ತದೆ ಅಷ್ಟೇ. ಅದು ಅಷ್ಟೇ ನನ್ನ ಕೆಲಸ. ಕೇಳಿದ್ರಿ, ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡ್ಬಿಟ್ಟು ಮುಂದೆ ಹೋಗಿ. ಈ ವಿಡಿಯೋ ಇಷ್ಟು ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮಳೆ ಬತ್ತೈತೆ, ಈಗ ವಿಡಿಯೋ ಮಾಡೋಕ್ಕಾಗಲ್ಲ. ಬಾಯ್.